ಪಾಂಡವಪುರ ತಾಲೂಕು ಕಸಬಾ ಹೋಬಳಿ ಬಳೆತ್ಕುಪ್ಪೆ ಗ್ರಾಮದ ಸರ್ವೆ ನಂಬರ್ ನಲವತ್ತೆಂಟರಲ್ಲಿ ಸರ್ಕಾರಿ ಗೋಮಾಳ ಜಮೀನಿನಲ್ಲಿ ಕಳೆದ ಎಪ್ಪತ್ತು ವರ್ಷದಿಂದ ಅನುಭವದಲ್ಲಿದ್ದು, ಕಾಲಂ ನಂಬರ್ ಫಿಫ್ಟಿ ಫೈವ್ ಹಾಗೂ ಫಿಫ್ಟಿ ಸೆವೆನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಸಾಗುವಳಿ ಪತ್ರವನ್ನು ನೀಡುತ್ತಾರೆ ಎಂದು ಕಾಯುತ್ತಿದ್ದ ರೈತರ ಜಮೀನಿಗೆ ತಹಸೀಲ್ದಾರ್ ಅವರು ದಿಢೀರ್ ಭೇಟಿ ನೀಡಿ ಈ ಜಾಗ ಸರ್ಕಾರಕ್ಕೆ ಸೇರಿದ್ದು ಎಂದು ಅಧಿಕೃತವಾಗಿ ತಿಳಿಸಿ ಜಮೀನಿನ ಸುತ್ತ ಜೆಸಿಬಿಯಿಂದ ಟ್ರಂಚ್ ನಿರ್ಮಿಸಿದ್ದಾರೆ ಎಂದು ಅನುಭವದಲ್ಲಿದ್ದ ರೈತ ಆರೋಪವನ್ನು ಮಾಡಿದ್ದಾರೆ. ತಾಲೂಕಿನ ಹಿರೇಮರಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಬಳೆತ್ಕುಪ್ಪೆ ಗ್ರಾಮದ ದಲಿತ ನಿವಾಸಿ ಪರಮೇಶ್ ಬಿನ್ ಲೇಟ್ ಒಂಬಳೆಯ್ಯ ಅವರು ಮಾತನಾಡಿ, ಕಳೆದ ಎಪ್ಪತ್ತು ವರ್ಷದಿಂದ ಅನುಭವದಲ್ಲಿದ್ದು ಜಾಗವನ್ನು ಸಮಮಟ್ಟವನ್ನು ಮಾಡಿಸಿಕೊಂಡು ರಾಗಿ ಹಾಗೂ ಉರುಳಿ ಜೋಳವನ್ನು ಬೆಳೆದುಕೊಂಡು ಜೀವನವನ್ನು ಸಾಗಿಸುತ್ತಿದ್ದೇವೆ. ಕಾಲಂ ನಂಬರ್ ಫಿಫ್ಟಿ ಫೈವ್ ಹಾಗೂ ಫಿಫ್ಟಿ ಸೆವೆನ್ ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಸಾಗವಳಿ ಪತ್ರವನ್ನು ನೀಡುತ್ತಾರೆ ಎಂದು ಕಾಯುತ್ತಿದ್ದೇವೆ. ಆದರೆ ತಾಲೂಕಿನ ದಂಡಾಧಿಕಾರಿಯವರಾದ ಬಸವರೆಡ್ಡಪ್ಪ ರೋಣದ ಅವರು ಯಾವುದೇ ಮಾಹಿತಿಯನ್ನು ನೀಡದೆ ಜಮೀನಿನ ಹತ್ತಿರ ದಿಢೀರ್ ಭೇಟಿ ನೀಡಿ ಈ ಜಾಗ ಸರ್ಕಾರಕ್ಕೆ ಸೇರಿದ್ದು ಎಂದು ಜೆಸಿಬಿಯಿಂದ ಟ್ರಂಚ್ ನಿರ್ಮಿಸಿದ್ದಾರೆ. ಇದರಿಂದ ನಮಗೆ ತುಂಬಾ ಅನ್ಯಾಯವಾಗಿದೆ. ಇದಕ್ಕೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ನ್ಯಾಯವನ್ನು ದೊರಕಿಸಿಕೊಡಬೇಕು ಎಂದು ಕೇಳಿಕೊಂಡರು. ಅದೇ ಗ್ರಾಮದ ದಲಿತ ಮುಖಂಡ ಮಾನವ ಬಂಧುತ್ವ ವೇದಿಕೆಯ ತಾಲೂಕು ಅಧ್ಯಕ್ಷ ರವಿ ಅವರು ಮಾತನಾಡಿ, ಸರ್ವೆ ನಂಬರ್ ನಲವತ್ತೆಂಟರಲ್ಲಿ ಸರ್ಕಾರಿ ಗೋಮಾಳ ಜಮೀನಿನಲ್ಲಿ ಕಳೆದ ಎಪ್ಪತ್ತು ವರ್ಷದಿಂದ ಪರಮೇಶ್ ಬಿನ್ ಲೇಟ್ ಒಂಬಳೆಯ ಅವರು ಅನುಭವದಲ್ಲಿರುವುದು ಸತ್ಯ. Column number fifty five fifty seven ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಸಾಗುವಳಿ ಚೀಟಿಯನ್ನು ನೀಡುತ್ತಾರೆ ಎಂದು ಕಾಯುತ್ತಿರುವ ಈ ಬಡ ರೈತರಿಗೆ ತಹಸೀಲ್ದಾರ್ ಅವರು ಈ ರೀತಿ ಕ್ರಮ ಕೈಗೊಳ್ಳುವುದು ಸರಿಯಲ್ಲ. ಈ ಜಾಗವನ್ನು ಈ ರೈತರಿಗೆ ನೀಡಬೇಕು, ಬೇರೆ ಕಡೆ ಸ್ಥಳವನ್ನು ಸರ್ಕಾರಿ ಜಾಗಕ್ಕೆ ಮೀಸಲಿಡಬೇಕು ಎಂದು ಕೇಳಿಕೊಂಡರು. ಈ ಸಂದರ್ಭದಲ್ಲಿ ಸಸಿ ಹಾಗೂ ರೈತ ನರಸಿಂಹಯ್ಯ ಉಪಸ್ಥಿತರಿದ್ದರು.
ಒಂದು ವರ್ಷದ ಹಿಂದೆ ಸ್ಮಶಾನ ಅಂತೇಳಿ ಐಡೆಂಟಿಫೈ ಮಾಡಿ ಇದು ಮಾಡಿದ್ದಾರೆ. ಸ್ಮಶಾನ ಅಂತ ಹಿಂದೆ ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇವರು ಸ್ವಾಧೀನ ಅನುಭವದಲ್ಲಿ ಇದ್ದಾರೆ. ಬೆಳೆ ಕೂಡ ಮಾಡಿದ್ರು, ಮಠ ಕೂಡ ಮಾಡಿಸಿದ್ದಾರೆ. ಕಾಲಮ್ ನಂಬರ್ ಫಿಫ್ಟಿ ತ್ರೀ ಮತ್ತೆ ಫಿಫ್ಟಿ ಸೆವೆನ್ ಅಲ್ಲಿ ಅರ್ಜಿ ಕೂಡ ಹಾಕಿದ್ದಾರೆ. ಸೊ ಸ್ವಾಧೀನ ಅನುಭವದಲ್ಲೂ ಇದ್ದಾರೆ, <clears throat> ಜೊತೆಗೆ ಬೆಳೆನೂ ಮಾಡಿದ್ದಾರೆ. ಇದು ಇವ್ರಿಗೆ ಸಂಬಂಧಪಟ್ಟ ಜಮೀನು ಆಗಿರುತ್ತೆ. ಅದನ್ನ ಅತಿಕ್ರಮವಾಗಿ ಸ್ಮಶಾನ ಅಂತೇಳಿ ಯಾರೋ ರಾಜಕೀಯ ಬಲ, ತೋಳ್ಬಲ ಹೊಂದಿರತಕ್ಕಂಥ ನಮ್ಮದೇ ಸಮುದಾಯದನಾದಂಥ ಒಬ್ಬ ಯಾರೋ ಒಬ್ಬ ವ್ಯಕ್ತಿ ಅತಿಕ್ರಮವಾಗಿ ಇಲ್ಲ ಸಲ್ಲದ ಆರೋಪ ಹೊರಿಸಿ ಅದನ್ನೇನಾದ್ರೂ ಮಾಡಿ ಕಿತ್ಕೊಳ್ಳುವಂತ ಪ್ರಯತ್ನದಲ್ಲಿ, ತುಡಿತದಲ್ಲಿ ಈ ಒಂದು ಹುನ್ನಾರವನ್ನ ಮಾಡಿರುವಂತದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಸೊ ಈ ಒಂದು ಖರಾಬಿರುವಂತ ಜಮೀನು ಆ, ಪಕ್ಕದಲ್ಲಿರ್ತಕ್ಕಂಥ ಪರಮೇಶ್ ಬಿನ್ ಒಂಬಳೆಯ ಅನ್ನೋರ್ಗೆ, ಲೇಟ್ ಪರಮೇಶ್ ಹೊಂಬಾಳೆಯ ಅನ್ನುವಂಥವ್ರಿಗೆ ಸಲ್ತಕ್ಕಂಥದ್ದು. ಪಕ್ಕದಲ್ಲಿರ್ತಕ್ಕಂಥ ಬೇರೊಬ್ಬರು ಬಾಜುದಾರರು ಏನು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅಲ್ಲಿ ಅರ್ಜಿ ಹಾಕಿದಾರೋ ಅದಕ್ಕೆ ಅನುಗುಣವಾಗಿ ಇವರು ಕೂಡ ಅರ್ಜಿ ಹಾಕಿದ್ದಾರೆ. ಅವರನ್ನ ಹೊರತುಪಡಿಸಿ ಇವ್ರನ್ನೇ ಟಾರ್ಗೆಟ್ ಮಾಡಿ ಇವ್ರಿಗೆ ಆರೋಗ್ಯದ ಆ, ಅನಾರೋಗ್ಯದ ಹಿನ್ನೆಲೆಯಲ್ಲಿ ತೀವ್ರ ಕಾಲೆಯಿಂದ ಬಳಲುತ್ತಿದ್ದು, ಅವರು ಆಸ್ಪತ್ರೆ ಇದ್ದಂಥ ಸಂದರ್ಭದಲ್ಲಿ ಬೇ ಏಕಾಏಕಿ ಬಂದು ಇಲ್ಲಿ ಆ, ಸ್ಮಶಾನ ಅಂತೇಳಿ ಐಡೆಂಟಿಫೈ ಭೂಮಿಯನ್ನ ಪ್ರತ್ಯೇಕವಾಗಿ ಸ್ಮಶಾನ ಅಂತೇಳಿ ಗುರುತಿಸಿ ಇವ್ರಿಗೆ ವಿನಾಕಾರಣ ತೊಂದರೆ ನೀಡುವಂಥದ್ದು. ಆಮೇಲೆ ಬಡವರು ಅನ್ನೋ ಒಂದು ಒಂದು ಕಾರಣಕ್ಕೆ, ಆಮೇಲೆ ಇವರಿಗೆ ಒಂದು ಕಾನೂನಿನ ಅರಿವಿಲ್ಲ, ತಿಳುವಳಿಕೆ ಇಲ್ಲ. ತಾಲೂಕು ಕಚೇರಿನಲ್ಲಿ ಯಾರ್ಯಾರ ಡೆಸಿಗ್ನೇಷನ್ ಏನು ಅಂತೇಳಿ ಅದರದ ಒಂದು ಅನುಭವನೂ ಇದ್ದಿರ್ತಕ್ಕಂಥ ಒಂದು ಅಮಾಯಕರಿಗೆ ಈ ರೀತಿ ವಿನಾಕಾರಣ ತೊಂದರೆ ಕೊಡ್ತಿರುವಂಥದ್ದು. ಆಮೇಲೆ ಎಮ್ ಎಲ್ ಎ ಅವರ ಒತ್ತಡ ಹಾಕಿ ಎಮ್ ಎಲ್ ಎ ಅವರಿಂದ ಅವರಿಂದ ಒಂದು ಒಂದು ಅವ್ರ ಸಪೋರ್ಟ್ ತಗೊಂಡು ಅವರಲ್ಲಿ ನಾನು ಬೆಂಬಲ ಇದ್ದೀನಿ, ನಾನೊಂದು ಸರ್ಕಾರದ ನ್ಯಾಮಿನಿಯನ್ನು ಹೊಂದಿದ್ದೀನಿ ಅಂತೇಳಿ ಇವ್ರಿಗೆ ಇಲ್ಲ ಸಲ್ಲದ ಸುಮ್ಮನೆ ವಿನಾಕಾರಣ ತೊಂದರೆ ನೀಡ್ತಕ್ಕಂಥದ್ದು ಸಮಾಜ ಮೇಲ್ನೋಟಕ್ಕೆ ಬರ್ತಾ ಇದೆ. ಕೊನೆಗೆ ಆ ಇರೋದ್ರಿಂದ ಇವ್ರಿಗೆ ಕೂಡಲೇ ಒಂದು ನ್ಯಾಯವನ್ನು ದೊರಕಿಸ್ಕೊಟ್ಟು ಜೊತೆಗೆ ಅನುಭವದಲ್ಲಿರ್ತಕ್ಕಂಥ ಜಮೀನ ಇವ್ರಿಗೆ ತಿರ್ಗಾ ಇವರು ನಿರ್ಗತಿಕರು ಆಮೇಲೆ ಬಡವರಾಗಿರೋದ್ರಿಂದ ಆ ಒಂದು ಇರ್ತಕ್ಕಂಥ ಜಮೀನ ಇವ್ರಿಗೆ ಒದಗಿಸ್ಕೊಡ್ಬೇಕು ಅಂತೇಳಿ ಯಾವುದೇ ಒಂದು ತಂಟೆ ತಕರಾರು ಕೊಡ್ದೇನೆ ಆ ಸ್ಮಶಾನ ಅನ್ನುವಂಥದ್ದು ಇಲ್ಲಿ ಯೋಗ್ಯವಾದ ಜಮೀನಲ್ಲ ಸ್ಮಶಾನಕ್ಕೆ.
ನಮಗೆ ಯಾವುದೇ ನೋಟಿಸ್ ಕೊಡದೇನೆ ತಿಳುವಳಿಕೆ.
ಇಲ್ಲಿ ದಿನನಿತ್ಯ ವಸ್ತಿ ಇರೋದ್ರಿಂದ ನೀರು ಬರ್ತಾ ಇರೋದ್ರಿಂದ ಸ್ಮಶಾನಕ್ಕೆ ಯೋಗ್ಯವಾದ ಜಮೀನಿಲ್ಲ. ಪಕ್ಕದಲ್ಲಿ ಈ ಶಿಕಾರಿಪುರ ಅಂತೇಳಿ ಅವರು ವಲಸೆ ಬಂದು ಇಲ್ಲಿ ಇದ್ದಾರೋ ಅವರು ಅವ್ರನ್ನ ಅವರು
ಹಾ,
ವಾಸಸ್ಥಳ ವಾಸ
ವಾಸಸ್ಥಳ ಇದ್ದಾರೋ ಅವ್ರಿಗೆ ಇಲ್ಲಿ ಬಂದು ಈ ಏನೋ ಸ್ಮಶಾನ ಹಾಗೆ ಹೀಗೆ ಅಂತೇಳಿ ಇಲ್ಲಿ ಸಲ್ಲದ ಆರೋಪನ ಹೊರಿಸಿ ಹುನ್ನಾರ ಮಾಡಿ ಏನೋ ಮಾಡಿರ್ತಕ್ಕಂಥದ್ದು ಇಲ್ಲಿ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿರೋದ್ರಿಂದ ಸ್ಮಶಾನಕ್ಕೆ ಯೋಗ್ಯವಾದ ಜಮೀನೆಲ್ಲ ಸ್ಮಶಾನಕ್ಕೆ ಬೇರೆ ಎಲ್ಲೋ ಖರಾಬ್ ಜಮೀನಾಗ್ಲಿ ಹಳ್ಳ ಕೊಳ್ಳ ಆಗ್ಲಿ ಎಲ್ಲೋ ಒಂದ್ ಕಡೆ ಸರ್ವೆ ನಂಬರ್ ನಲವತ್ತೆಂಟರಲ್ಲಿ ನೂರ ತೊಂಬತ್ತಾರು ಎಕರೆ ಇಪ್ಪತ್ತು ಗುಂಟೆ ಜಮೀನಿದ್ದು ಎಲ್ಲಾದ್ರೂ ಒಂದ್ ಕಡೆ ಅದನ್ನ ಹುಡುಕಿ ಅದನ್ನ ಸರಿಪಡಿಸಿ ಎಲ್ಲಾದ್ರೂ ಒಂದ್ ಕಡೆ ಸ್ಮಶಾನ ಮಾಡಿಕೊಟ್ಟು ಈ ಒಂದು ರೈತರಿಗೆ ಇಲ್ಲಿ ಉಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟು.
ಅವ್ರಿಗೂ ತೊಂದರೆ ಆಗುತ್ತೆ.
ನಾವು ಇಲ್ಲಿ ಆ ದ ಭತ್ತ ಅದೆಲ್ಲ ಬೆಳೀತಾಯಿದ್ದ ಜನಗಳು ನಾವು. ಈ ಈ ವರ್ಷ ನನಗೆ ಸ್ವಲ್ಪ ಪೇಷಂಟು ಹುಷಾರಿಲ್ದೇ ಹುಷಾರಿರಲಿಲ್ಲ. ಅದ್ರ ದೇಶದಿಂದ ನಾನು ಹಾಸ್ಪಿಟ್ಲಲ್ಲಿ ಏನೋ ಇದ್ದೆ. ಆ ದೇಶದಲ್ಲಿ ಬಂದ್ಬಿಟ್ಟು ಈ ಥರ ಇದು ಮಾಡಿಬಿಟ್ಟು ಹಿಂಗೆಲ್ಲ ಮಾಡಿಬಿಟ್ಟವ್ರೆ. ನನಗೆ ಗೊತ್ತಿಲ್ಲ, ಇದು ಸ್ಮಶಾನ ಮಾಡೋ ಅಂತಲೂ ನನಗೆ ಗೊತ್ತಿಲ್ಲ, ಏನಾಗದೆ ಅಂತ ಗೊತ್ತಿಲ್ಲ ನನಗೆ. ಎಲ್ಲ ನನಗೆ ಗೊತ್ತಾಗಲಿಲ್ಲ ಅಂದ್ರವ ಏಕಾಏಕಿ ಬಂದ್ಬಿಟ್ಟು ಹಿಂಗೆ ಇದು ಮಾಡಿಬಿಟ್ಟವ್ರೆ.
ನಿನ್ನೆ ಏಕಾಏಕಿ ಬಂದು ಇದು ಮಾಡೋದು. ತಹಸೀಲ್ದಾರು, ಗೌರ್ಮೆಂಟ್ ಎಲ್ಲರೂ
ತಹಸೀಲ್ದಾರು ಇವರೆಲ್ಲ ಬಂದು ತೋರಿಸ್ಬಿಟ್ಟು ಹಿಂಗೆ ಇದು ಮಾಡಿಸ್ಬಿಟ್ಟವ್ರೆ.
ದಯಮಾಡಿ.
ದಯಮಾಡಿ ನಮಗೆ.